ಊಟ ಮಾಡಕ್ ಬೇಕ್ರಿ ತಾಟ, ನ್ಯಾಯ ಕೊಡ್ಸಾಕ್ ಬೇಕ್ರಿ ಕೋಟ, ಕೈಯಾಗಿದ್ರ ರೊಕ್ಕದ ಕಟ್ಟ, ಎಲ್ಲಾರು ಹೊಡಿತಾರ್ರಿ ನಮಗ ಶೆಲ್ಲೂಟ. ರೊಕ್ಕಕ್ಕೆ ಜನ ಮಾರ್ಕೋತಾರ್ರಿ ಹೋಟ, ದೋಸ್ತರಿಗೆ ಸಾಲ ಕೊಟ್ರ ನಮ್ಗ ಇಡ್ತಾರ್ರಿ ಬಗ್ನಿ ಗೂಟ. ಇದನ್ನೆಲ್ಲ ನಮ್ಗೆ ಯಾಕೆ ಹೇಳಾಕತ್ತಾನ ಅಂತೇಳಿ ಬರಾಕತ್ತೈತ್ರಿ ನಿಮ್ಗೆ ಡೌಟ. ಹಂಗಂತ ನನಗೆ ನೀವು ಕ್ವಶನ್ ಕೇಳಿದ್ರ ನಾ ಮಾಡ್ತೇನ್ರಿ ನಿಮ್ಗೆ ಟಾಟ. ಯಾಕಂದ್ರ ನನ್ನ ತಲೆ ಐತ್ರಿ ಉತ್ತರ ಕರ್ನಾಟಕದಾಗ ಡಿಫ್ರೆಂಟ. ಹನುಮಪ್ಪ ಬಡ ಬಡ ನಮ್ಮ ಹುಡುಗಿ ಒಪ್ಕೊಳಂಗೆ ಮಾಡಪ್ಪ. ಇಲ್ಲೇ ಬಂದಾಳ, ತಂದೆ ಒಳ್ಳೇದು ಮಾಡಪ್ಪ. ಅರೇ ರೀ, ಆ ನೋಡಾಕ ಮಸ್ತ್ ಕಾಣಾಕತ್ತೀರಿ. ಹಲೋ, ನಿಮ್ಮ ಹೆಸರು ಚಂದ ಐತ್ರಿ. ಹ್ಮ್ ಮಾತಾಡ್ರಿ, ಅವಾಗಿಂದ ಹಿಂಗ್ಯಾಕೆ ಹಂಗೆ ಹೊಂಟ್ರಿ? ಹೇ ಹಲೋ ಹಲೋ, ಏ ಮಾತಾಡಿದ್ರೆ ಕಿಮ್ಮತ್ತಿಲ್ಲನ, ಇಟ್ಟು ಸೊಕ್ಕ ಬರಬಾರ್ದ. ಊರಾಗ ಬಡ್ಡಿ ಆಡ್ತಿರತ್ತೇಳಿ ಇಷ್ಟು ದಿಮಾಕು ತೋರಿಸ್ಬಾರ್ದು ನೀವು. ಏನಂತ ತಿಳಿದಿರಿ? ಮಾತಾಡಿದ್ರ ವಾಪಸ್ ಮಾತಾಡು, ಕಿಮ್ಮತ್ತಿರ್ಬೇಕ. ನಿಮ್ಮ ಅಪ್ಪ ಇದನ್ನ ಕಲ್ಸಾನ. ತಿಂದದ ಬಾಯಿಗೆ ಬರ್ಸಿದಳು. ಯಪ್ಪ, ಹೊಟ್ಟಿಗೆ ಅನ್ನ ತಿತ್ತಾಳೋ ಏನು ಮಣ್ಣು ತಿತ್ತಾಳೋ ಮರ್ಯ. ಒಂದೇ ಒಂದು ಹೊಟ್ಟಿಗೆ ಬಡಲ್ರಿ, ಗಟ್ರ ಹರಿದಂಗೆ ಜಳ್ಳು ಬುಳ್ಳು ಜಳ್ಳು ಬುಳ್ಳು ಅಂತೇಳಿ ಗೊಜ್ಜಾಕತ್ತೈತ್ರಿ. ಈ ಜೀವರ ಹೆಂಗೆ ತಡ್ಕೋಬೇಕ್ರಿ ಅಪ್ಪ, ಆಗವಲ್ದು ಯಪ್ಪ, ಆಗವಲ್ರಿ ಅಪ್ಪ.
ಬರ್ರಿ ಅಣ್ಣಾರ, ಹೊಲಿಗೆ ಹಾಕೊಂಡ್ ಬರ್ರಿ.
ಏ ಕರೆನ ಹೊಲಿಗೆ ಹಾಕ್ತೀರಿ?
ಹಾಂ ಹಾಕ್ತೀವ್ರಿ,
ಏ ಬಡ ಬಡ ಹೊಲಿಗೆ ಹಾಕ್ರಿ.
ಹಾಕ್ತವ್ರ.
ಹಾಂ ಹಾಕ್ರಿ ಮತ್ತೆ.
ಕೊಡ್ರಿ ಚಪ್ಪಲ್ ಕೊಡ್ರಿ.
ಚಪ್ಪಲ್ ಕಲ್ರಿ, ನನಗೆ ಮುಂಜಾನೆಯಿಂದ ಭಾಳ ಕೆಟ್ರಿ, ಸಂಡಾಸ್ ಹತ್ತೈತ್ರಿ.
ಹ್ಞೂ ರೀ. ಏ
ಮ ಸ್ವಲ್ಪ ಕುಂಡಿಗೆ ಹೊಲಿಗೆ ಹಾಕ್ರಿ.
ಏ ಎಲ್ಲಿ ಕುಂಡಿಗೆ ಹಾಕೊಂಡ್ರಿ? ಚಪ್ಪಲ್ ಹಾಕೊಂಡ್ ಕೊಡ್ರಿ.
ಏ ಬ್ಯಾಡ್ರಿ, ಒಟ್ಟ ನನಗೆ ಕುಂಡ್ ಕುಂಡಿಗೆ ಹಾಕ್ರಿ.
ಏ ಏ ಏ ಕುಂಡಿ ಪಂಡಿಗೆ ಹಾಕಂಗ್ರಿ.
ಏ ಅದು ನಂಗೆ ಸಂಡಾಸ್ ನಿಂದಿರ್ಬೇಕ್ರಿ ಪ, ಕುಂಡಿಗೆ ಹಾಕ್ರಿ.
ಏ ಏ ಕುಂಡಿಗೆಲ್ರಿ ಚಪ್ಪಲ್ ಹಾಕ್ತೀವಿ ಕೊಡ್ರಿ ನಾವು.
ಏ ನೀ ಕುಂಡಿಗೆ ಹೊಲಿಗೆ ಹಾಕು ಮರ್ಯ, ನೀ
ಏ ಮಾರ, ಎಲ್ಲಿ ಮುಂಜಾಲಿಂದ ಏನಿಲ್ಲ ನಡಿ, ಎಲ್ಲಿ ಎಲ್ಲಿ ನಿಂದೆ ನಡಿ.
ಸಂಡಾಸ್ ನಿಂದ್ರವಲ್ದಾಗೈತಿ ಮರ್ಯ.
ಏ ಯಾಕೆ ಕುಂಡಿ ಏನು ಸಂಡಾಸ್ ಹಾಕೊಂಡು ನಡಿ ನಡಿ.
ಹಾಕೋಪ್ಪ, ಹಿಂಗೆ ಮಾಡಬೇಡ, ಹಾಕ.
ಏ ಇಲ್ಲ ನಡಿ ನಡಿ ಒಪ್ಪ ನಡಿ ನಡಿ. ಚಪ್ಪಲ್ ತಗೋ ನಡಿ ನಡಿ.
ಏನು ಮರ್ಯ. ಸರ, ಸಂಡಾಸ್ ಬಂದಾಗೋದು ಒಂದು ಜಲ್ದಿನ ಗುಳಿಗೆ ಕೊಡ್ರಿ, ನಿಮ್ಮ ಪುಣ್ಯ ಹತ್ತತಿ. ಇದು ಈಗ ಪಟಕನ ಬಂದ್ ಆಕೈತಲ್ರಿ?
ಏ ಬಂದಾಗ ತಗೋ ಮರ, ಊಟ ಮಾಡಿ ಊಟ ಮಾಡಿ ತಗೋ.
ಬಂದ್ ಆಕೈತೆ. ಊಟ ಮಾಡಿ ತಗೊಲ್ರಿ, ಮತ್ತೆ ಜಡ್ಸಾಕೈತಿ ಅಂದ್ರಿ.
ಹಾಂ, ಊಟ ಮಾಡಿ. ಇಲ್ಲ, ಕಡಿಮೆ ಆಗತ್ತೆ.
ಎಷ್ಟು ರೀ?
ಹತ್ತು ರೂಪಾಯಿ ಕೊಡು.
ಹತ್ತು ರೂಪಾಯಿ ರೀ.
ಮೂಕಿ.
ನನಗ ಮೂಕಂತ ಯಾರು ಇವ ಅನ್ನವ? ಏ ಸ್ಟುಪಿಡ್ ರಾಸ್ಕಲ್, ನಿನಗ ನಾಚಿಗಿಲ್ಲ ನಿನಗ? ನನಗ ಮೂಕಿ ಅಂತಿ ನೀ ಅಂತ ಎಂತ ನೀನ ನನಗ ಮೂಕಿ ಅಂತಿ?
ಏಯ್ ಏಯ್ ನಿಂದ್ರಸ, ಎದಕ್ ಬಿಡ್ಯಾಕತ್ತಿ ಮಂಡ?
ಮಾನ ಮರ್ಯಾದೆ ಐತಿಲ್ಲ ನಿನಗ? ಎಷ್ಟೊತ್ತ ನನಗ ಮೂಕಿ ಮೂಕಿ ಅಂತಿ. ಕೈ ತಕೊಳಕ ಬಿಡುವಲ್ಲಿ, ಗುಡಿಯಾಗ ಬಿಡುವಲ್ಲಿ, ಎಲ್ಲಿ ಬಿಡುವಲ್ಲಿ, ನಿನಗ ಗೊತ್ತಾಗಲ್ಲ? ನಿನಗ ಒಂದ್ ಹುಡುಗಿಯಿಂದ ಹಿಂದಿಂದ ಬರ್ತಿಲ್ಲ, ಗೊತ್ತಾಗಲ್ಲ ನಿನಗ?
ಏಯ್ ನಿಂದ್ರಸ, ಗುಡಿಯಾಗಲ್ಲಿ ಮಾತಾಡಿದ್ರ ಮಾತಾಡಿದೇನ, ಮಾತಾಡ್ಲಿಲ್ಲ ಅಂದ್ರೆ ನಿನಗೇನು ಮೂಕಿ ಅನ್ಲಾರ್ದೇನು ಮುದೇವೆ ಅನ್ಬೇಕೇನ?
ನನಗ ಮೂದೇವ ಅಂತ ನನಗ ಮೂದೇವ ಅಂತಿ, ನಿನಗ ನಾಚಿಗಿಲ್ಲ?
ಹ ಏಯ್ ನಿನ್ ಕೂಡ ಮಾತಾಡಕ್ ಬಂದನೆ.
ಹಾ ತಲೆನ ಹೊಡ್ತೀನಿ ನಿನ್ನ.
ಏಯ್ ನನ್ನ ಕೊಲ್ಲಾಕ ನೀ ನನ್ನ ಕೊಲ್ಲಾಕ ನಿಂತೇನ, ಮಾತಾಡಕ ಬಂದನೆ, ಎದಕ್ ನಾಯಿಗತಿ ಮಾಡಾಕತ್ತಿ?
ಹಾ ಮತ್ತೆ ನನಗ ಮೂದೇವಿ ಮೂದೇವಿ ಅಂತಂದ್ರೆ ನಾ ಏನ್ ಮಾಡ್ಲಿ ನಿನಗ? ನಿನಗೆ ಇದ ಕಲ್ಲು ಎತ್ತಿ ತಲೆ ಮೇಲೆ ಹಾಕ್ಬಿಡ್ತೇನೆ ಮತ್ತೆ.
ಏ ಹ್ಮ್ ನೀ ಹಿಂಗ ಮಾಡಿದ್ರ ನೋಡ್ಲಿ ಸರಿ ಇರಂಗಿಲ್ಲ ನೋಡ್ಲಿ. ನಾ ಏನು ಹೇಳಕ್ ಬಂದನೆ ಅದನ್ನ ಕೇಳಬೇಕಲ್ಲ, ಹಂಗ ಹುಚ್ಚರ್ಗತಿ ಹಿಂಗ ಮಾಡಾಕತ್ರಿ ಏನ? ಯಾಪ ನೀ ಸೈಲೆಂಟ್ ಆಗಿದಿ ಅಂತಂದ್ರೆ ಏನು ಊರು ಬಜಾರಿಗತಿ ಮಾಡಾಕತ್ತಿ?
ನನಗ ಬಜಾರ್ ಅಂತಿ, ನೀ ನನಗ ಬಜಾರ್ ಅಂತಿ?
ಆ ಏ ಬಡಿಬೇಡ. ಏ ಮತ್ತೇನ ಹಿಂಗ ಮಾಡಿದ್ರೆ ಏನಾತು?
ಲೋಪರ್,
ನಾ ಎದಕ್ ಬಂದನಿ ಅದನ್ನ ಕೇಳ್ಯಾರ ಕೇಳ್ತಿಲ್ಲೋ ನೀ?
ನಿಂದೇನ್ ನನ್ ಜೊತೆ ಕೆಲಸ? ನಾ ಯಾಕೆ ನಿಂದ ಕೇಳ್ಬೇಕ?
ಕೇಳ್ಬೇಕ, ನಾ ಏನ್ ಹೇಳಾಕ ನಿಂತನ ಅದನ್ನ ನೀ ಕೇಳ್ಬೇಕ.
ನನಗ ಆಗುದಿಲ್ಲ, ನಿಂದ ಯಾಕೆ ನಾ ಕೇಳ್ಬೇಕ? ನಾ
ಹಲೋ, ನಿನಗ ಆ ಕಲ್ಲು ನೀಗಂಗಿಲ್ಲ, ಮಂಡಿ ಎದಕ್ಕೆ ಓಡಾಡಕತ್ತಿ?
ಇಲ್ಲಿ ನೋಡಿಲ್ಲಿ, ಇದ್ರ ಮುರಿದು ಬೆನ್ನಾಗ ಹೊಡ್ಯಾಕತ್ನಂದ್ರ ಇದ್ರ ಮುಳ್ಳೆಲ್ಲ ನಿನ್ನ ಬೆನ್ನಿಗೆ ಚೂರಿ ರಗತೆಲ್ಲ ಬಂದಿರ್ಬೇಕು ನಿನಗ. ಸುಮ್ಮನೆ ಹೋಗ್ಬಿಡು, ಬಂದಾರಿಗೆ ಸುಂಕಿಲ್ಲ ಅಂತ ಹೇಳಿ
ನಾ ಸುಮ್ ಹೋಗಾಕ ಬಂದಿಲ್ಲ, ಜೊತೆಗೆ ಯಾರನ್ನಾರ ಒಬ್ರನ್ನ ಕರ್ಕೊಂಡು ಹೋಗಾಕ ಬಂದನೆ.
ಕರ್ಕೊಂಡು ಹೋಗ್ತಾಗ ಎಲ್ಲ ಬೀದ್ಯಾಗ ಅಡ್ಡಾಡೋರ್ನ ಕರ್ಕೊಂಡು ಹೋಗು. ನನ್ನ ಯಾಕೆ ಜೋಟ್
ಹಂಗ್ಯಾಂಗ ಕರ್ಕೊಂಡು ಹೋಗಾಕ ಬರ್ತೈತಿ? ನಿಂದ್ರ ನೀನ್ ಕೂಡ ನಾ ಮಾತಾಡ್ಬೇಕ, ನಾ ಏನ್ ಹೇಳ್ತೇನೆ ನೀ ಕೇಳ್ಬೇಕ, ಅದಕ್ಕೆ ನೀವು ಒಪ್ಪಿಗೆ ಕೊಡ್ಬೇಕ.
ಏನ್ ಒಪ್ಪಿಗೆ ಕೊಡ್ಬೇಕ? ಏನ್ ಮಾತಾಡತ್ತಿ? ನಮ್ಮ ಅಪ್ಪ ನಿನ್ ಜೊತೆ ನಿಂತ್ಕೊಂಡು ಮಾತಾಡೋದ್ ನೋಡಿದಂದ್ರ ನನ್ಗೆ ಮೆಟ್ಟ ಮೆಟ್ಟಲು ಹೊಡಿತಾನ. ಹೋಗ್ತೀನಿ ಮನೆಗೆ.
ಏ ಹೋಗ್ಬೇಡ ನಿಂದ್ರ,
ನನಗ್ ಹೋಗ್ಬೇಡ ಅನ್ನಕ್ ನೀ ಯಾವ ನೀ? ನನ್ ಸಾಯ ಹೊಡದ್ನೋ ಯವ್ವ. ನಮ್ಮ ಮಾವ್ ನನ್ ನೋಡಿದ್ನ, ನಾ ಹುಡುಗನ್ ಜೊತೆ ಮಾತಾಡ್ಕೊಂಡು ನಿಂತಿದ್ ನಮ್ಮ ಮಾವ್ ನೋಡಿದ್ನ, ನಮ್ಮಿಬ್ಬರನ್ನ ಕಡದ ಬಿರಿಯಾನಿ ಮಾಡ್ಕೊಂಡು ತಿಂದ ಬಿಡ್ತಾನ. ಅವಂಗ ಹುಡುಗರ ಜೊತೆ ನಿಂತು ಮಾತಾಡ್ದ ಅಂದ್ರ ಆಗ ಬರೋದಿಲ್ಲ ಯಪ್ಪ. ನಮ್ ಇಬ್ಬರನ್ನ ಸಾಯ ಹೊಡಿತಾನ. ನಾ ಹೆಂಗಾರ ಮಾಡಿ ತಪ್ಪಿಸ್ಕೋಬೇಕು, ಹೆಂಗ್ ಹೋಗ್ಲಿ? ನಮ್ಮ ಮಾವನ್ ಕಣ್ಣಿಂದ ದೂರಿಂದ ಹೋಗ್ಬೇಕು ಈಗ ನಾ. ಏ ಹೋಗ ಹೋಗ, ನೀನು ಹೋಗ, ನೀ ಸಿಕ್ಕಂದ್ರ ನಿನ್ನ ಕಡದ ಪೀಸ್ ಪೀಸ್ ಮಾಡ್ಕೊಂಡು ತಿಂತಾನವ.
ನನ್ನ ಸಾಯಿಸ್ತಾನ. ಯಪ್ಪ ನಮ್ಮಪ್ಪ ನನ್ನ ಕಾಪಾಡಪ್ಪ. ಅನಾರ ನಂದು ಏನೂ ತಪ್ಪಿಲ್ರಿ, ನಾ ಏನೂ ಮಾಡಿಲ್ರಿ, ನಿಮ್ಮ ಕೈ ಮುಗಿತೀನಿ, ನಾನು ಬಿಟ್ಟು ಬಿಡ್ರಿ. ನಿಮ್ಗೆ ಆದ್ರೆ ಬೇರೆ ಬಿರಿಯಾನಿ ಕೊಡಿಸ್ತೇನೆ ರೀ.
ನಾನು ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ, ವೆಜ್ ಅಷ್ಟೇ ತಿಂತೇನೆ ನಾ.
ಓ ಹೌದಾ? ಮತ್ತು ನೀವು ಯಾರ್ರೀ?
ನಾ ಇಲ್ಲೇ ಬಾಜು ಊರಾನವ.
ಮತ್ತು ಇಲ್ಲಿ ಯಾಕೆ ಬಂದಿರಿ ಸರ?
ನಿಮ್ಮ ಊರಾಗ ಉಳ್ಳಾಗಡ್ಡಿ ಪಿಸ್ವಿ ಕಮ್ಮಿ ರೇಟ್ನ್ಯಾಗ ಸಿಗ್ತಾವಂತ, ಅದಕ್ಕೆ ಒಯ್ಯಾಕೆ ಬಂದನ.
ಹೌದ್ರ್ಯಾ? ನಾ ನಮ್ಮ ದೋಸ್ತನ ಬರ್ತಡೇ ಇತ್ತಲ್ರಿ, ಬಿರಿಯಾನಿ ಮಾಡಿಸಿದ್ದೀವ್ರಿ. ಅದು ನಾವು ಸ್ವಲ್ಪ ಹಸು ಆಗಿತ್ತು, ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟಿದ್ನ್ಯಾ. ನೀವು ನಮ್ಮ ದೋಸ್ತನ ಬರ್ಡೇಗೆ ಬಂದಿರ್ಬೇಕು, ನಾ ಬಿರಿಯಾನಿ ಖಾಲಿ ಮಾಡಿದಕ್ಕೆ ಬಡಿಯಾಕೆ ಬಂದಿರಿ ಅಂತ ಮಾಡಿದ್ದೇನೆ ರೀ.
ನಾ ಬರ್ಡೇಗೆ ಬಂದಿಲ್ಲ ತಮ್ಮ, ಪಿಸ್ವಿ ಎಲ್ಲಿ ಸಿಗ್ತಾವ ಹೇಳ.
ಖುಷಿ ರೀ. ಊರಾಗ ಹೋಗಿ ಕೇಳ್ರಿ ಸರ, ಗಂಗಾವಾಯಿ ಬಜ್ಜಿ ಅಂಗಡಿ ಎಲ್ಲಿ ಐತಿ ಅಂತೇಳಿ ಹೇಳ್ತಾರ್ರಿ. ಆ ಬಜ್ಜಿ ಅಂಗಡಿ ಬಾಜುನೂ ಮಾರ್ತಾರ ನೋಡ್ರಿ, ಹೋಯ್ತೋರಿ ಸರ.
ಆಯ್ತು ಹೇಳ್ರಿ, thanks.
ವಾ, ಅಂಜಿ ಡರ್ರ ಉಗ್ದಿದ್ದನ್ರಿಪ್ಪ ನಾ ಅಂಕರ ಅವ್ರ ಮಾವನ ಮಾಡಿ, ಅವ್ರ ಮಾವ ಅಲ್ಲ. ಅಲಾ ಹುಡುಗಿ, ಇಟ್ಟು ಸೊಕ್ಕಿನ ಹಾಕಿದಿ, ನನಗ ಚಳ್ಳಿ ಅಂತ ತಿನ್ಸಿದೆ. ಹ್ಮ್ ನಾನು ಕೊಂದಂಗಿಲ್ಲ, ನೀ ಒಂದು ಕೈ ಜಾಸ್ತಿನ ಅದಿ, ನಿನ್ನ ನಾ ಬಿಡಂಗಿಲ್ಲ, ನೀನು ಸೊಕ್ಕ ಮುರಿದ ಮುರಿತೀನಿ, ಬಿಡಂಗಿಲ್ಲ, ಬರ್ತೀನಿ. ಹ್ಮ್
ಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲಿ, ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವನೇ ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನುಳೆ.
ಏ ಹುಡುಗಿ,
ಹರಿ. ಏ ಮತ್ತ್ಯಾಕ್ ಬಂದಿ? ನನ್ನ ಯಾಕೆ ಬೆನ್ ಹತ್ತಿ ನೀನ? ಏ ಇದ್ರ ಏ ನಿನ್ನ ಮಾತಾಡ್ಸಕತ್ತೀನಿ.
ಬಡದನ?
ಹಗಲ್ ಕನಸ್ ಕಾಣ ರೋಗ್ಯಗೈತೆ ನಿನಗ?
ಏ ಈ ರೋಗ ಗೀಗ ಅನ್ಕೊಂಡ್ ಬಾಯಿ ತೆಗದ್ರ ನಿನ್ನ ನಿನ್ನ ಬಾಯಿ ಚೋಳಾರ ಕಚ್ಚ.
ನನ್ನ ಬಾಯಿಗ ಚೋಳ ಕಚ್ಚ ಅಂತೀಯಲ್ಲ ನಿನ್ನ ಹಂದಿ ಅಂತವನ ತಲೆ ಮ್ಯಾಲ ಎತ್ತಿ ಕಾಲ್ ಎಬ್ಬಿಸಿ ನಾಯಿಗತ್ತೆ ಹುಚ್ಚು ಒಯ್ಬೇಕಂತ ಮಾಡೀನ?
ಏ ಒಂದ್ ಹುಡುಗಿಗೆ ಈ ತರ ಮಾತಾಡ್ತಿಲ್ಲ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಒಂದ್ ಈಟಾರ ಏನಾರ ಆಯ್ತಾನ?
ನನಗ ನಾಚಿಕೆ ಮಾನ ಮರ್ಯಾದೆ ಅಂತೀಯ ನೀ? ಮುಚ್ಕೊಂಡ್ ಹೋಗಿ ಇಲ್ಲಿಂದ.
ಏ ಹೋಗೋಕ್ಕಿಂತ ಮೊದಲ ಒಂದ್ ಮಾತು ಹೇಳ್ತೀನಿ, ಅದನ್ನ ಕೇಳ.
ನಿಂದೇನಾತು ಮರಯ, ಬಾಳ ತಲೆ ಕೆಡ್ಸಾಕತ್ತಿ ನೀನ. ನಿಂದ ಆಗ್ಲಿ ಹೇಳ ಹೋಗ್.
ಆ ಹೇಳ್ತೀನಿ, ಒಂದಿಟ ಕೂಲಾಗಿರು, ಒಂದ್ ಈಟ ಒಟ್ಟ ಕೂಲಾಗಿರು. ನನ್ನ ಮನಸ್ಸಲ್ಲಿರುವ ಭಾವನೆಗಳನ್ನ ಮನ್ಸಾರ ನಿನ್ನ ಮುಂದೆ ಕೈಕಿ ಬಿಡ್ತೀನಿ ಈಗ.
ಕಕ್
ಆ ಏ ಸುಮ್ಮರ. ಈಗ ನೋಡ, ಚಳಿಗಾಲದಲ್ಲಿ ಚಳಿಗೆ, ಮಳೆಗಾಲದಲ್ಲಿ ಮಳೆಗೆ, ಬೇಸಿಗೆ ಕಾಲದಲ್ಲಿ ಬಿಸಿಲಿಗೆ ಹೆಂಗ ನಾವು ಹೊಂದಿಕೊಂತೀವೋ ಹಂಗ ಜೀವನದಲ್ಲಿ ಬರುವ ಕಷ್ಟಗಳಿಗೆ, ನೋವು ನಲಿವಿಗೆ ಹೊಂದಿಕೊಳ್ಳುವುದು ಅನಿವಾರ್ಯ. ಬರುವುದೆಲ್ಲ ಬರಲಿ, ದೇವರ ದಯ ಒಂದಿರಲಿ ನಮ್ಮ ಇಬ್ಬರಿಗೆ. ಈ ಜನ್ಮದ ಸಂಗಾತಿಯಾಗಿ ಬಾ ನನ್ನ ಬಾಳಿಗೆ, ಖುಷಿಯಾಗಿ ಇಡ್ತೀನಿ ಕೊನೆವರೆಗೆ. ಹ್ಞೂ ಅಂದ್ರೆ ಇಡಿಸ್ತೀನಿ ನಿಂಗ ಮಲ್ಲಿಗೆ, ನಮ್ಮ ಪ್ರೀತಿಯ ಸಂಕೇತವಾಗಿ ಹಸ್ತೀನಿ ಕುಂಕುಮ ಹಣೆಗೆ, ತಾಳಿ ಕಟ್ಟಿ ಕರ್ಕೊಂಡ್ ಹೊಕ್ಕನಿ ಮನೆಗೆ, ಪ್ರೀತಿಯ ಭಿಕ್ಷೆ ಕೇಳುವೆ ನಿನಗೆ, ಒಪ್ಪಿಗೆ ಕೊಡುವೆಯಾ ನನಗೆ. ಏಯ್ ಹಂಗ ಹೊಂಟೆಲ್ಲ ಕತ್ತಿಗತ್ತೆ ಏನಾಗ್ತಿದ? ನಿಂತ ನಿಂದ್ರ. ಓಯ್ ಏ ನಿಂದ್ರತಿಲ್ಲ.
ಆಗಂಗಿಲ್ಲ ನಂಗ. ಹೋಗ ಹೋಗ. ನೀ ಯಾಕೆ ನನಗೆ ಇಷ್ಟು ತಲೆ ತಿನ್ನಾಕತ್ತಿ? ನೀನೇನ್ರ ಹಿಂಗ ತಲೆ ತಿನ್ನಾಕತ್ತಿ ಅಂದ್ರು ಕಾಲಾನು ಕೈಯಾಗ ತಗೊಂಡು ನಿನ್ನ ಮಕಕ್ಕ ಬಡ್ಯಾಕತ್ನಿ ಅಂದ್ರ ನಿನ್ನ ಮಕ ಹರಿದ್ ಹನ್ನೆರಡು ಆಗ್ಬೇಕು ಮಗನ. ಹುಷಾರಾಗಿರ. ಇನ್ನೊಮ್ಮೆ ಬೆನ್ ಹತ್ತಿದೆ ಅಂದ್ರ ನೀನ್ ಏನ್ ಮಾಡ್ತೇನೆ ನಾ ಹೋಗ್ ನಡಿ.
ಯಪ್ಪ ಏನು ಹಡ್ಮುಟಿ ಹಣ್ಣದಾಳು ಯಪ್ಪ ಈಕೆ. ಮದ್ವೆ ಆದ್ಮೇಲೆ ಏನಾರ ಅನ್ಯ ಅಂದ್ರ ಊಟದಾಗ ವಿಷ ಹಾಕಿ ಸಾಯಿಸೋದು ಈಕಿ ನಿಕ್ಕಿ. ಆಮೇಲೆ ನಮ್ಮ ಮನ್ಯಾನವ್ರು ನನ್ನ ಫೋಟೋ ಗಾಡಿಗೆ ಹಾಕೋದು ನಿಕ್ಕಿ. ಈಕಿನ ಬಿಟ್ರೆ ನಾನ ಲಕ್ಕಿ. ಸಾಕಿಕಿ ಸವಾಸ.
ಏ ಬಿಡ್ರಿ, ಯಾರ್ ನೀವು? ಯಾರ್ ನೀವು? ಬಿಡ್ರಿ, ನನ್ನ ಯಾಕೆ ಹಿಂಗ್ ಹಿಡ್ಕೊಂಡಿರಿ? ಪ್ಲೀಸ್ ಬಿಡ್ರಿ, ಕಾಪಾಡ್ರಿ, ಅಯ್ಯೋ ಕಾಪಾಡ್ರಿ, ನನ್ನ ಕೈ ಬಿಡ್ರಿ. ಯಾರನ್ನ ಇವ್ರು ಹಿಂಗ್ಯಾಕ? ಛೇ, ನನ್ ವ್ರತನೆಲ್ಲ ಹಾಳು ಮಾಡಿದ್ರು. ನಾ ಎಂತ ಚಲೋ ದೇವ್ರಿಗೆ ಬಂದಿದ್ದೆ, ಮಾತಾಡ್ಬಿಟ್ಟ ಒಳ್ಳೆ ಗಂಡ ಸಿಗ್ತಾನಂತ ನಾನ್ ದೇವ್ರಿಗೆ ಬಂದ್ ವ್ರತ ಕಂಪ್ಲೀಟ್ ಮಾಡ್ಬೇಕಂತ ನಾ ಅನ್ಕೊಂಡ್ರೆ ಇವ್ರೆಲ್ಲ ನನ್ ವ್ರತ ಎಲ್ಲ ಹಾಳು ಮಾಡಿದ್ರು. ಹೋದ್ರ ನಂದೆಲ್ಲ ಹಾಳಾಗಿ ಹೋತ. ಅಯ್ಯೋ ದೇವ್ರೇ, ಎಲ್ಲ ನನ್ನ ಹಾಳಾಗಿ ಹೋತ. ಅಯ್ಯೋ ದೇವ್ರೇ, ಹೋದ್ರ ಎಲ್ಲ ಹಾಳಾಗಿ ಹೋತ.
ಬಾಯ್ ಬಡಿ ಕಳಾಕತ್ತಾಳ. ಏಯ್, ಏನಾತ? ಎದಕ್ ಕಳಾಕತ್ತಿ? ಏನ್ ಹೋತ್ನಿಂದ?
ಹೋತ ಎಲ್ಲ ಹಾಳಾಗಿ ಹೋತ.
ಅದ ಏನಾತ ಹೇಳ, ಏನ್ ಹೋತ?
ನಾ ಒಳ್ಳೆ ಗಂಡ ಸಿಗ್ಲಿ ಅಂತಂದು ಮಸ್ತಾಗಿ ವ್ರತ ಮಾಡಾಕತ್ತಿದ್ದೆ. ಯಾರೋ ಇಬ್ರು ಬಂದ್ ನನ್ನ ಕೈ ಹಿಡಿದು ನನ್ನ ವ್ರತ ಎಲ್ಲ ಹಾಳು ಮಾಡಿ ಹೋಗ್ಬಿಟ್ರ.
ಆ ರಥ ಹಾಳಾತು.
ಎಲ್ಲ ಹಾಳಾಗಿ ಎಕ್ಕುಟ್ಟು ಹೊತ್ತು ನಾ ಮಾತಾಡ್ಲಾರ್ದ ಮೌನ ವ್ರತ ಮಾಡ್ತಿದ್ದೆ, ಒಳ್ಳೆ ಗಂಡ ಸಿಗ್ತಾನಂತೇಳಿ.
ಆ ಅಲ್ಲ, ಏ ಸಾಕ್, ಭಾಳ ಶಾಪ ಹಾಕ್ಬಾರ್ದ.
ಎಲ್ಲ ಹಾಳು ಮಾಡೋದ್ರು.
ಇಲ್ಲ ಒಲ್ಲೆ, ಹೆಂಗೈತಿ ಪ್ಲ್ಯಾನ್ ನಂದ? ಹ್ಞೂ, ನಿನಗೆ ಬ್ಯಾರೆ ಗಂಡ ಸಿಗಬಾರ್ದಂತೇಳಿ ಈ ಥರ ಪ್ಲ್ಯಾನ್ ಮಾಡೀನಿ.
ಪ್ಲಾನ್
ಹೆಂಗೈತಿ ನನ್ನ ಪ್ಲ್ಯಾನ?
ಎಂತ ಕೆಲಸ ಮಾಡಿದೆ ಮಾರಯ್ಯ. ನನಗ ನೂರಾರು ಹುಡುಗರು ನೋಡಾಕ ಬಂದ್ರು, ಅವ್ರನ್ನೆಲ್ಲರನ್ನೂ ತಿರಸ್ಕರಿಸಿ ನಾ ಇಷ್ಟಪಡೋ ಹುಡುಗ ನನಗ್ ಸಿಗ್ಲಿ ಅಂತಂದ ಹನುಮಪ್ಪಗ ಐದು ದಿನ ಮೂಕಿಲ ವ್ರತ ಮಾಡಿದ್ದೆ ನಾನು. ಎಂತ ಕೆಲಸ ಮಾಡಿದೆ, ನನ್ನ ವ್ರತ ಎಲ್ಲ ಮಣ್ಣು ಪಾಲು ಮಾಡಿಬಿಟ್ಟಲ್ಲ ನೀನು. ಇನ್ನೊಂದು ಕೊಡ್ತೀನಿ ತಗದು.
ಮತ್ತ ಅದು ನಿನಗೆ ಬ್ಯಾರೆ ಗಂಡ ಸಿಕ್ಕರೆ ನಾ ಇನ್ನೇನು ತಗೋಕೊಲ್ಲೇನ? ನೀ ಇಷ್ಟಪಟ್ಟು ಹುಡುಗ ನಿಂಗೆ ಸಿಗಬಾರ್ದಂತೇಳಿ, ನಾ ಇಷ್ಟಪಟ್ಟು ಹುಡುಗಿ ನೀ ನನಗೆ ಸಿಗ್ಲಿ ಅಂತೇಳಿ ಇದನ್ನ ಎಲ್ಲ ಹಾಳು ಮಾಡೀನಿ ನೋಡ.
ನಾ ಇಷ್ಟಪಟ್ಟಿದ್ದ ಹುಡುಗ ನೀನಲ್ಲೇ ಭಾವ.
ಹ?
ನಾನ ಹೆಂಗ?
ಅದ ನೀ ಜಾತ್ರೆಯಾಗ ನಾಟಕ ಮಾಡಿದ್ದೆಲ್ಲ, ಅವಾಗ ನಿನ್ನ ಆ್ಯಕ್ಟಿಂಗ್ ನೋಡಿ, ನೀ ಡೈಲಾಗ್ ಹೇಳೋದ್ ನೋಡಿ ನನಗ ನೀ ಭಾಳ ಇಷ್ಟ ಆಗ್ಬಿಟ್ಟಿ.
ಹಾಂ
ಅವಾಗ ನಿನ್ನ ಮನಸ್ಸೊಳಗೆ ಇಟ್ಕೊಂಡು ಗೂಡ್ ಕಟ್ಕೊಂಡು ಇಟ್ಕೊಂಡು ಕೂತ್ಬಿಟ್ಟಿದ್ದೆ. ಪಡ್ಕೊಂಡ್ರಿ ಉಣ್ಣ ಪಡ್ಕೋಬೇಕಂತ ಹೇಳಿ ಹನುಮಪ್ಪಗೆ ವ್ರತ ಮಾಡಾಕತ್ತಿದ್ದೆ ನಾ.
ಹಾಂ, ಮತ್ತು ನಾನ ಪ್ರಪೋಸ್ ಮಾಡಕ್ಕೆ ಬಂದ್ರೆ ಚಪ್ಪಲ್ ಯಾಕೆ ತೋರಿಸಿದಿ?
ಹ್ಞೂ, ಮತ್ತೆ ನಾ ಹನುಮಪ್ಪಗೆ ವ್ರತ ಮಾಡಾಕತ್ತಿದ್ನಿ. ಎಲ್ಲ ವ್ರತ ಮುರಿದ್ರ ಅದು ಹೆಂಗೆ ಆಕತ್ ಹೇಳ, ನೀನ ಪಡ್ಕೋಬೇಕಂತಂದ್ ನಾ ವ್ರತ ಮಾಡಿದ್ರ ಮುರಿದು ಹೋಗಿತ್ತದ ನಾ ಮಾತಾಡಿದ್ರ.
ಹ್ಞೂ.
ಅದಕ್ಕೆ ನಾನ ಇವತ್ತು ವ್ರತ ಎಲ್ಲ ಮುಗಿಸಿ ಪ್ರಪೋಸ್ ಮಾಡ್ಬೇಕಂತಂದು ಮಾಡಿದ್ದೆ.
ಅಯ್ಯೋ, ಈಗಾರ ಏನಾಗೈತಿ ಚಿನ್ನ? I love you.
I hate you.
ಯಾಕ?
ಯಾಕಂದ್ರ ನನ್ನ ಮೌನ ವ್ರತ ಎಲ್ಲ ಹಾಳು ಮಾಡಿದೀನಿ.
ನಿಮ್ಮ ಅವನ ರಥ?
ನಿಮ್ಮ ಮೌನ ಅಲ್ಲ, ಮೌನ ವ್ರತ ಅದೆಲ್ಲ ಹಾಳು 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 ಮಾಡಿ ಒಗ್ದಿ.
ಹಾಂ ಹಾಂ
ನಾ ಇಷ್ಟಪಟ್ಟು ನಿನ್ನ ಕೂಡಿ ಇರ್ಬೇಕಂದ್ರೂ ಆ ದೇವ್ರು ನಮ್ಮಿಬ್ಬರನ್ನು ಕೂಡಿರಾಕ್ ಬಿಡುದಿಲ್ಲ.
ಹಾಂ ಹಾಂ.
ಅದಕ್ಕೆ ನೀನು ನನ್ನ ಬೆನ್ನ ಹತ್ತಿ ಬರಾಕ್ ಹೋಗ್ಬೇಡ, ನನ್ನ ಜೀವನದಾಗ ನೀ ಕಾಲು ಇಡಬೇಡ. ನನಗೆ ನೀ ಇಷ್ಟ ಇಲ್ಲ, ನಿನ್ನ ಪಾಡಿಗೆ ನೀರು, ನನ್ನ ಪಾಡಿಗೆ ನಾ ಇರ್ತೇನೆ ಅಷ್ಟ. ನನ್ನ ಬೆನ್ನ ಹತ್ಕೊಂಡು ಇನ್ನೊಮ್ಮೆ ಏನ್ರ ಬಂದಿದ್ದ ಕರೆ ಆದ್ರೆ ನಾ ಬಾವಿಗೆ ಬಿದ್ದು ಸತ್ತು ಹೋಗ್ಬಿಡ್ತೇನೆ ನೋಡು, ಅಷ್ಟ ನೋಡು.
ಏ ಬ್ಯಾಡ, ಏ ಬಿಟ್ಟು ಹೋಗ್ಬೇಡ, ಏ.